Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರೋದು ಬೆಳಗ್ಗೆನೆ ನನ್ನ ಮಗ ತುಂಬ ಆ್ಯಕ್ಟಿವ್ ಆಗಿ ಆಟ ಆಡಕತ್ತಿದ್ದ ಫ್ರೆಂಡ್ಸ್. 2 ದಿನ ಕಫ ಆಗಿತ್ತು, ಒಂದು ವಾರನೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಕಫ ಆಗಿ ತುಂಬಾ ಸಫರ್ ಆಗಕತ್ತಿದ್ದ. ನಾ ಇದನ್ನು ಕೊಟ್ಟೆ ಫ್ರೆಂಡ್ಸ್, ನೀವು ಇದನ್ನು ಕೊಡಿ, 100% ರಿಸಲ್ಟ್ ಐತಿ. ಶುಂಠಿ, ಬೆಳ್ಳುಳ್ಳಿ, ಲವಂಗ ಮತ್ತು ಮೆಣಸನ್ನ ಜಜ್ಜಿ ಒಂದು ಗ್ಲಾಸ್ ಇರೋದು ಹಾಫ್ ಗ್ಲಾಸ್ ಬರುತ್ತೆ ನಾವು ಕಳ ಕಳ ಕುದಿಸಿ ಫ್ರೆಂಡ್ಸ್. ಕುದಿಸಿ ಒಂದು 2 ಚಮಚ ಬೆಳಗ್ಗೆ ಎದ್ದ ತಕ್ಷಣ ನೈಟ್ ಮಲ್ಕೊಳ್ಳುವಾಗ ಕೊಡಿ ಫ್ರೆಂಡ್ಸ್. ನಿಜವಾಗ್ಲೂ ರಿಸಲ್ಟ್ ಐತಿ ಇದಕ್ಕೆ. ನಾವು ಹಾಸ್ಪಿಟಲ್ಗೆ ಹೋಗಿ ಅಷ್ಟಿಷ್ಟು ರೊಕ್ಕ ಹಾಕೋ ಬದಲು ಈ ಥರ ಮನೆಯಲ್ಲಿ ಮನೆಮದ್ದು ಮಾಡಿ, ಆ ಮನೆ ಮದ್ದು ಕಡಿಮೆ ಆಗಲಿಲ್ಲ ಅಂದ್ರೆ ಆಮೇಲೆ ಇದ್ದೇ ಇರುತ್ತಲ್ಲ ಫ್ರೆಂಡ್ಸ್ ಹಾಸ್ಪಿಟಲ್. ಫಸ್ಟ್ ಮನೆಯೊಳಗಿಂದಲೇ ಕಡಿಮೆ ಮಾಡಿ ಸ್ವಲ್ಪ ಬೆಲ್ಲ ಹಾಕಿ ಫ್ರೆಂಡ್ಸ್. ಯಾಕಂದ್ರೆ ಅದು ಏನಂತಾರೆ ಶುಂಠಿನೂ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಇರಲಿ, ಗಂಟ್ಲಿಗೆ ಖಾರ ಹತ್ತಿ ಬಿಡ್ತೈತಿ. ಬೆಲ್ಲ ಹಾಕಿ ಕುದಿಸಿ ಇಲ್ಲಿ ನನ್ನ ಮಗನಿಗೆ ಫ್ರೆಶ್ ಅಪ್ ಮಾಡಿ ಊಟಕ್ಕೆ ಹಾಕಿ ಕೊಟ್ಟಿದ್ನೆ. ಇಲ್ಲಿ ನೀವು ಇವನಿಗೆ ಅದನ್ನು ಹಾಕಿ ಗಂಜಿ ಕುಡಿಸಿ ಜಳಕ ಮಾಡಿಸಿ ಉಗುರು ಬೆಚ್ಚಗೆ ನೀರಲ್ಲಿ ಸ್ವಲ್ಪ ಜಳಕ ಮಾಡಿಸಿ ಮಲಗಿಸಿದ್ದೆ ಫ್ರೆಂಡ್ಸ್. ನಾನು ಇಲ್ಲಿ ರೆಡಿ ಮಾಡಿ ಅವನಿಗೆ, ಇವನಿಗೂ ಫಸ್ಟ್ ಅವನಿಗೆ ಇಬ್ಬರಿಗೂ ಜಳಕ ಮಾಡಿಸ್ಬಿಡ್ತೀನಿ ಫ್ರೆಂಡ್ಸ್ ಒಮ್ಮೆಲೆಗೆ. ನೋಡ್ತಾ ಇರ್ಬೋದು ಇಲ್ಲಿ ಏನಂತಾರೆ ಅಜ್ವೈನದ ಸ್ವಲ್ಪ ನಾನು ಹುರಿದು ಗಂಟು ಕಟ್ಟಿದ್ದೆ ಫ್ರೆಂಡ್ಸ್. ಅದು ವಾಸ ತೊಗೊಂಡಿಂತ್ರ ಕಫ ಸಡ್ಲಾಗುತ್ತೆ, ಮೋಷನ್ಲಿಂತ್ರ ಅಥವಾ ಬಾಯಿಲಿಂತ್ರನೇ ಕಿತ್ತುತ್ತೆ ಫ್ರೆಂಡ್ಸ್ ಕಫ. ಈ ಥರನೂ ಮಾಡಿ ಮನೆಯೊಳಗೆ ಸಾಕಷ್ಟು ಇರ್ತಾವೆ ಫ್ರೆಂಡ್ಸ್, ಆರಾಮ ಮಾಡ್ಕೊಳಕ್ಕೆ ಸ್ವಲ್ಪ ಗೊತ್ತಿರ್ಬೇಕು ಅಷ್ಟೇ ಫ್ರೆಂಡ್ಸ್. ನಿಮಗೆ ಮತ್ತು ಇದ್ರ ಬಗ್ಗೆ ಏನಾದರೂ ಮಾಹಿತಿ ಬೇಕಾಗಿತ್ತು ಅಂದ್ರೆ ನಾನು ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಕಮೆಂಟ್ ಮೂಲಕ ನಿಮಗೆ ತಿಳಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲನೂ ಕೆಲಸ ಆಯಿತು ಫ್ರೆಂಡ್ಸ್. ಬಟ್ಟೆ ಬಂದುಬಿಟ್ಟು ಎಲ್ಲ ಅಡುಗೆ, ಕಸ, ಗ್ಯಾಸ್ ಒರೆಸೋದು, ಇವ್ರಿಗೆ ಜಳಕ, ಬಾಂಡೆ ತಿಕ್ಕೋದೆಲ್ಲ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ಇನ್ನೂ ಜಳಕ ಮಾಡಿಲ್ಲ, ಇವತ್ತು ಲೇಟ್ ಆಯಿತು. ಸೊ ಹಾಗಾಗಿ ನಾನು ಸ್ವಲ್ಪ ಗ್ಲಾಸಲ್ಲಿ ಟೇಸ್ರಿದು ಗ್ಲಾಸ್ ಒರೆಸ್ಬೇಕು ಅನ್ನಕತ್ತೀನಿ ಫ್ರೆಂಡ್ಸ್ ನಾನು. ಯಾಕಂತಂದ್ರೆ ಇಲ್ಲಿ ಕಂಟಿನ್ಯೂ ಆಗಿ ವರ್ಕ್ ನಡೆಯಾಕತ್ತೈತಲ್ಲ, ಫುಲ್ಲು ಸಿಕ್ಕಾಪಟ್ಟೆ ಸಿಮೆಂಟ ಮತ್ತು ಇಟಂಗಿದ್ದು ದೂಸೆಲ್ಲ ಬಂದು ಇಲ್ಲೇ ಕೂಡಾಕತ್ತೈತೆ. ಅದನ್ನು ಒರೆಸ್ಕೋಬೇಕಂತ ಮಾಡಾತೀನಿ ಫ್ರೆಂಡ್ಸ್, ನೋಡಬೇಕು ಒರೆಸ್ಕೋಬೇಕು.
ಎಲ್ಲ ಕೆಲಸ ಆಯಿತು ಫ್ರೆಂಡ್ಸ್. ಇವಾಗ ಸ್ನಾನ ಮಾಡಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಆಯಿತು. ಯಾಕಂದ್ರೆ ಟೈಮ್ ಆಲ್ರೆಡಿ 9 ಗಂಟೆ ಮೇಲೆ ಆಗೈತಿ. ಇವತ್ತು ಯಾಕೋ ಸಾರಿ ಯಾಕೋ ಇವತ್ತು ಭಾಳ ಕಿರಿಕಿರಿ ಮಾಡಾಕತ್ತಿದ್ನ, ಹಾಗಾಗಿ ಅವ್ನು ತೊಗೊಂಡಿದ್ನೆ, ಕೆಲಸ ಲೇಟ್ ಆಯಿತು.
ಈಗ ಅವಾಗ ಏನಾಗಿಲ್ಲ, 10 ಗಂಟೆ ಅನ್ನೋಲ್ಲಿ ಎಷ್ಟು ಕಾಡಿದ್ರು 10 ಗಂಟೆ ಒಳಗೆ ಕೆಲಸ ಮಾಡ್ಕೊಂಡ್ಬಿಟ್ಟಿರ್ತೀನಿ ಫ್ರೆಂಡ್ಸ್. ಯಾಕಂದ್ರೆ 5 ಗಂಟೆಗೆ ಎದ್ದಿರ್ತೀನಿ, ಅಡುಗೆ ಅಂತೂ 7 ಗಂಟೆ ಒಳಗೆ ಆಗಿಬಿಟ್ಟಿರ್ತೈತಿ. ಏನು ಇರೋದು ಬಾಂಡೆ ಕಸ ಅಷ್ಟೇ. ಯಾಕಂದ್ರೆ ನಾನು ಜಲ್ದಿನ ಹಾಸಿಗೆ ತೆಗಿಯಕ್ಕೆ ಹೋಗಲ್ಲ, ಯಾಕಂದ್ರೆ ಫುಲ್ಲು ಟೈಲ್ಸ್ ಪರ್ಶಿ ಫುಲ್ ಕೋಲ್ಡ್ ಅದಾವೆ. ಸೊ ಹಾಗಾಗಿ ಅವನಿಗೆ ಕೋಲ್ಡ್ ಆಗಿ ಬರೋಂಗಿಲ್ಲ. ಮನೆ ಮೆಸ್ಸಿ ಮೆಸ್ಸಿ ಅನಿಸಿದ್ರು ಪರವಾಗಿಲ್ಲ, 9 ಗಂಟೆ ತನಕ ನಾನು ಹಾಸಿಗೆ ತೆಗಿಯಂಗಿಲ್ಲ. 9 ಗಂಟೆ ಆದ ಬಳಿಕ ನಾನು ಅವ್ರಿಗೆ ಸ್ವಲ್ಪ ಬಿಸಿಲು ಬಿದ್ದು ಎಳೆ ಬಿಸಿಲಿಗೆ ಇಷ್ಟು ಕರ್ಕೊಂಡು ಹೋಗಿ, ಎಳೆ ಬಿಸಿಲು 7 ಗಂಟೆಗೆ ಇರುತ್ತೆ ಖರೆ, ಆದರೂ 9 ಗಂಟೆಗೆ ಕರ್ಕೊಂಡು ಹೋಗ್ತೀನಿ. 7 ಗಂಟೆಗೆ ಇವಾಗ ಎಲ್ಲಿ ಫುಲ್ ಚಳಿ ಐತಿ, ಎಲ್ಲಿ ಬಿಸಿಲು ಬರುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ನೋಡ್ತಾ ಇರ್ಬೋದು ಎಲ್ಲ ಕ್ಲೀನ್ ಆಗೈತಿ, ಎಲ್ಲನೂ ಆಲ್ಮೋಸ್ಟ್ ಒಂದು 100% ಒಂದು 90% ಕೆಲಸ ಮುಗ್ದೈತಿ. ಇವಾಗ ನಾನು ನೀರಿಗೆ ಇಟ್ಟಿದ್ದೀನಿ, ಊಟ ಮಾಡತ್ತಾನ, ಊಟ ಮಾಡಲಿ, ಊಟ ಮಾಡು. ನನ್ನ ಮಗ ನನ್ಗೆ ಮುತ್ತು ತಿನ್ಸಕ್ಕೆ ಕರ್ಯಾಕತ್ತಾನ, ಮಾಡಪ್ಪ ಅಂತ ಹೇಳಾಕತ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಮತ್ತೇನು ಕಂಟಿನ್ಯೂ ಮಾಡೋದಂತ ಕಂಟಿನ್ಯೂ ಮಾಡ್ತೀನಿ. ಈಗಂತೂ ನಮ್ಮ ರಾಜ್ಕುಮಾರ್ ಮಕ್ಕೊಂಡಾನ ಅಂದ್ಕೊಳ್ಳಿ, ಅವ್ನು ಮಲ್ಕೊಂಡು ಹೇಳುವಷ್ಟರಲ್ಲಿ ನಾನು ಸ್ನಾನ ಮಾಡಿ ಊಟ ಮಾಡಿಬಿಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಜಳಕ ಮಾಡಿ ಊಟ ಮಾಡಿದೆ, ತಲೆ ಇಟ್ಕೊಂಡು ಸ್ಟಿಕ್ಕರ್ ಹಚ್ಕೊಳಕತ್ತೀನಿ, ಎದ್ದು ಬಿಟ್ಟ. 10 ನಿಮಿಷ ಮಲ್ಕೋತಾನೆ. ಏನಪ್ಪ? ಹಾಂ ಹೋತಾ? ಹಾಂ, ಹೋಗ್ಲಿ ಬಿಡು. ಪಾಪು ಗುಂಡು ಗುಂಡು ಮಲ್ಕೋಬೇಕಲ್ಲಪ್ಪ, ಯಾಕೋತೀರಿ ನೀವು ತಣ್ಣ ತಂಡ್ಯಾಗ? ಬಾ ಬಾ ಅಲ್ಲ ಅರಿ ಬಾ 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 ಅನ್ನಪ್ಪಜಿ. ಹಾಂ ಬಾ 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 ಅನ್ನ ಅನ್ನ ಬಾ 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 ಕೈಲಿ ಅಲ್ಲ ಬಾಯಿಲಿ ಅಲ್ಲ ಬಾ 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 ಬಾ. ಏನೋ ಈ ಎಣ್ಣೆ ಚೆನ್ನಾಗಿ ಒರ್ಸ್ಕೊಳಪ್ಪ, ಅಲ್ಲಿ ಬಿದ್ದಿದ್ದು ಎಣ್ಣೆನ ಹಚ್ಕೊಂಡ್ರೆ ಪ್ರಿಯವ. ಅಪ್ಪ ಬಾ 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 ಬಾ. ಫ್ರೆಂಡ್ಸ್, ಇವಾಗ ಇವನಿಗೆ ಸ್ವಲ್ಪ ಗಂಜಿ ಮಾಡಿ ಹಾಕ್ತೀನಿ. ಗಂಜಿ ಮಾಡಿ ಒಂದು ಸಿರಪ್ ಐತೆ, ಆ ಸಿರಪ್ನ ಹಾಕಬೇಕು ಕಫದ್ದು ಹಾಕ್ತೀನಿ. ಇವಾಗ ಒಂದು ಸ್ವಲ್ಪ ಓಕೆ ಅದಾನ ಫ್ರೆಂಡ್ಸ್, ಆರಾಮಾಗಿದೆ ಅನ್ಸಾಕತ್ತೈತಿ. ಆಟ ಆಡಕತ್ತಾನ ನೋಡಿ, ಹೆಂಗೆ ನೋಡ್ತಾನ ಆಟ ಆಡೋದು. ಮಮ್ಮಿ ಯಾರ ಜೋಡಿ ಮಾತಾಡ್ತಾಳ ಅಂತ ಬಗ್ಗೆ ನೋಡ್ತಾನ ಅಲ್ಲ ಅಪ್ಪಾಜಿ, ಯಾರ ಜೋಡಿ ಮಾತಾಡ್ತಾವ ಮಮ್ಮಿ ಅಂತೇನ? ಬಾಯ್ ಮಾಡಿ, ಬಾಯ್ ಬಾಯ್. ಏ ಇಲ್ಲಿ ನೋಡಿ ಫ್ರೆಂಡ್ಸ್, ಇವನ್ ಕೆಲಸ ಅದನ್ನು ಮಡಿಸಿರ್ತೀನಿ, ಅವೆಲ್ಲ ತೆಗ್ಯಾಕತ್ತಾನ. ಇವಾಗ ಗಂಜಿ ಮಾಡೋಣ ಬನ್ನಿ ಫ್ರೆಂಡ್ಸ್.
ಸಂಜೆ ಮೇಲೆ ಫ್ರೆಂಡ್ಸ್ ಇಲ್ಲಿ ನೋಡ್ತಾ ಇರ್ಬೋದು, ಎಳೆ ಬದ್ನೆಕಾಯಿ ತೊಗೊಂಬಂದಿದ್ರು ನಮ್ಮ ಮನೆಯವರು. ಅದನ್ನು ಕೊಯ್ದು ಬದ್ನೆಕಾಯಿ ಪಲ್ಯ ಮಾಡಿದ್ನೆ, ಎಣ್ಣೆ ಒಳಗೆ ಮಾಡಿದ್ನೆ ಫ್ರೆಂಡ್ಸ್. ಹಾಗೆ ನನ್ನ ಮಗನಿಗೆ ಇಲ್ಲಿ ಗಂಜಿ ಕೂಡ ರೆಡಿ ಮಾಡಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.